ನಾವಾಗಲಿ, ನಮ್ಮ ಸರ್ಕಾರ ಆಗಲಿ, ಪಕ್ಷವಾಗಲಿ, ಮುಖ್ಯಮಂತ್ರಿಯವರು, DCM, Rahul ಗಾಂಧಿಯವರೆಲ್ಲ ಜನಪರವಾಗಿದ್ದಾರೆ. ನಮ್ಮ ಕಾಂಗ್ರೆಸ್ಸಿನ ಪಾಲಿಸಿಯೇ ಜನಪರವಾಗಿ, ಯಾರು ಕಷ್ಟದಲ್ಲಿದ್ದಾರೆ ಅವರಿಗೆ ನೆರವು ಮಾಡುವಂಥ ಕಾರ್ಯಕ್ರಮ ಮೊದಲಿಂದ ಹಾಕ್ಕೊಂಡೇ ಬಂದಿದೆ. ಅದಕ್ಕೋಸ್ಕರ ಯಾವುದೇ ಇಂಥ ಕಾರ್ಯಕ್ರಮಗಳು ಸಾರ್ವಜನಿಕರಿಗೆ, ಅದರಲ್ಲಿ ಆರ್ಥಿಕವಾಗಿ ಶಕ್ತಿ ಕೊಡುವಂಥ ಕಾರ್ಯಕ್ರಮಗಳಿಗೆ ತುಂಬ ಸಂತೋಷ ಆಗ್ತದೆ ಇಂಪ್ಲಿಮೆಂಟ್ ಮಾಡಲಿಕ್ಕೆ. ನಾವೆಲ್ಲ ಸೇವಾ ಮನೋಭಾವರು, ಜನರ ಸೇವೆಯನ್ನು ಮಾಡಲಿಕ್ಕೆ ಇಂಥ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ನಾವು ಆವತ್ತೇ ಕಾರ್ಯಕ್ರಮ ಮಾಡುವಾಗಲೇ ಒಳ್ಳೆಯ ಕಾರ್ಯಕ್ರಮ ಅಂತಾಯಿತು. ನನ್ನ ಅದೃಷ್ಟ, ನಾನು ಈ ಒಂದು ಇಲಾಖೆಯ ಮಂತ್ರಿಯಾಗಿ ಬಂದುಬಿಟ್ಟು ಅದನ್ನು ಚಾಲನೆ ಕೊಡುವಂಥ ಅವಕಾಶ ನನಗೆ ಸಿಕ್ಕಿದೆ. ನಾನು ಮೊದಲನೇದಾಗಿ ಸಚಿವನಾದಾಗ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈಸ್ ಅನ್ನೋ ಟ್ರಾನ್ಸ್ಪೋರ್ಟಲ್ಲಿದ್ದೆ. ಆಗಲೂ ಆ ಟೈಮಲ್ಲಿ 10,000 ಬಸ್ಗಳಿತ್ತು. ಎಲ್ಲ ಆಹಾರದ ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ ಅಂತ ದೊಡ್ಡ ಇಲಾಖೆಯೇ ಹ್ಯಾಂಡಲ್ ಮಾಡಿದ್ದೀನಿ ಪ್ರಥಮವಾಗಿ ಮಂತ್ರಿ ಆದಾಗ. ಈಗ ಟೆಕ್ನಾಲಜಿ ಚೇಂಜ್ ಆಗಿದೆ, ಡಿಜಿಟಲ್ ಯುಗ. ಅದಕ್ಕೆ ನಾವು ರಾಜೀವ್ ಗಾಂಧಿಯವರಿಗೆ ನಾವು ಇವತ್ತು ಅವರಿಗೆ ಅಭಿನಂದನೆ ಸಲ್ಲಿಸಬೇಕಾಗಿದೆ. ಅವ್ರ ಕಾಲದಿಂದ ಇದೆಲ್ಲ ಆದಮೇಲೆ ನಮಗೆಲ್ಲ ಡಾಟಾ ನಮ್ಮ ಹತ್ರ ಇದೆ. ಪ್ರತಿಯೊಂದು ಮನೆ 6-6 ಮೀಟ್ರದ್ದು ಎಷ್ಟು ಬಳಕೆ ಆಗ್ತದೆ, ಏನಿದೆ ಅಂದ್ಬಿಟ್ಟು ಎಲ್ಲ ದಾಖಲೆ ನಮ್ಮ ಹತ್ರ ಇರುವಾಗ ನಮ್ಮ ಇಂಜಿನಿಯರ್ಗಳಾಗಲಿ, ನಮ್ಮ ಆಫೀಸರ್ಗಳಾಗಲಿ ಭಾರಿ ಒಳ್ಳೆ ಒಳ್ಳೆ ಆಫೀಸರ್ಗಳಿದ್ದಾರೆ. ಅವ್ರಿಗೆ ಯಾವುದೇ ಚಾಲೆಂಜ್ ಕೊಟ್ಟುಬಿಟ್ರೆ ಆದಷ್ಟು ಬೇಗನೆ ಅವ್ರು ಪರಿಹಾರ ಮಾಡಿ ತಗೊಂಬರ್ತಾರೆ. ಆ ರೀತಿಯಲ್ಲಿ ಇಡೀ ಡಿಪಾರ್ಟ್ಮೆಂಟ್ ಅವರು, ಬರೀ ನಮ್ಮ ಡಿಪಾರ್ಟ್ಮೆಂಟ್ ಮಾತ್ರ ಅಲ್ಲ, DPR ಅವರು ಎಲ್ಲ ಸೇರಿ ಈ ಒಂದು ವ್ಯವಸ್ಥೆಯನ್ನು ಸರಿಯಾಗಿ ಜಾರಿಗೊಳಿಸುವಂಥ ಕೆಲಸ ನಿಜವಾಗಿ ಕಾರ್ಯಕ್ರಮ ಕೊಡೋದು ನಮಗೆ ಬಿಟ್ಟಿದೆ. ಆದರೆ ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಮ್ಮ ಅಧಿಕಾರಿ ವರ್ಗದವರು ಎಲ್ಲ ಹಂತದಲ್ಲಿಯೂ ಸಾಕಷ್ಟು ಶ್ರಮವಹಿಸಿಬಿಟ್ಟು ಆದಷ್ಟು ಬೇಗನೆ ಮಾಡಿದ್ದಾರೆ. ಅವರಿಗೂ ಸಮೇತ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಿಮಗೆ ಗೊತ್ತಿದೆ, ಮುಖ್ಯಮಂತ್ರಿಯವರು ಯಾವಾಗಲೂ ಜನಪರ ಕಾರ್ಯಕ್ರಮಗಳಿಗೆ ಸಾಕಷ್ಟು ಆಸಕ್ತಿ ಇರುವವರು. ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗ ಅನ್ನಭಾಗ್ಯ ಆಗಲಿ, ಕ್ಷೀರಭಾಗ್ಯ ಆಗಲಿ, ಬೇರೆ ಬೇರೆ ಭಾಗ್ಯಗಳನ್ನು ಅವರು ಅಧಿಕಾರ ಸ್ವೀಕಾರ ಮಾಡಿದ ಇಮಿಡಿಯೇಟಾಗಿ ಕೊಟ್ಟಿದ್ದರು. ಅಂತಹ ಒಂದು ಡೆಡಿಕೇಶನು, ಕಮಿಟ್ಮೆಂಟ್ ಇರೋ ಮುಖ್ಯಮಂತ್ರಿಯವರಿಗೆ ಇದರ ವಿಚಾರದಲ್ಲಿ ನಾನು ಬೇರೆ ವಿಚಾರ ಮಾತಾಡೋದಿಲ್ಲ. ನಮ್ಮ ಈ ಗೃಹಜ್ಯೋತಿ ವಿಚಾರದಲ್ಲಿ ಸ್ವಲ್ಪ ಕಷ್ಟ ಇರ್ತಿತ್ತು, ಹೆಂಗೆ ಯಾವ ರೀತಿಯಲ್ಲಿ ಕೊಡೋದು ಅಂದ್ಬಿಟ್ಟು. ಅದನ್ನು ಡಿಸ್ಕಸ್ ಮಾಡಿ ನಾವು ನಮ್ಮ ಅಧಿಕಾರಿಗಳೊಟ್ಟಿಗೆ ಡಿಸ್ಕಸ್ ಮಾಡಿ ನಾವು ಒಂದು ಸಲಹೆ ಕೊಟ್ಟಿದ್ದೆವು, 3 ತಿಂಗಳ ಅವರೇಜ್ ತೆಗೆಯೋಣ. ಆಗ ಮುಖ್ಯಮಂತ್ರಿಯವರು ಹೇಳಿದ್ರು, 3 ತಿಂಗಳು ತೆಗೆದರೆ ಆಗೋದಿಲ್ಲ, ನೀವು 12 ತಿಂಗಳು ತೆಗಿಬೇಕು. ಕೆಲವು ತಿಂಗಳಲ್ಲಿ ಹೆಚ್ಚಿಗೆ ಮಾಡಿರ್ತಾರೆ, ಕೆಲವು ತಿಂಗಳಲ್ಲಿ ಕಡಿಮೆ ಮಾಡಿರ್ತಾರೆ. ಅದರಿಂದ 12 ತಿಂಗಳಲ್ಲಿ ತೆಗೆದಂತೆ ಅವರೇ ನಮಗೆ ಆದೇಶವನ್ನು ಕೊಟ್ಟು ಸಲಹೆಯನ್ನು ಕೊಟ್ಟಿದ್ದರು. ಅದೇ ರೀತಿಯಲ್ಲಿ 10% ಅವರಿಗೆ ಒಂದು 10% ಎಕ್ಸ್ಟ್ರಾ ಕೊಡೋಣ, ಇನ್ನು ನಾಳೆ ಅವ್ರಿಗೆ ಹೆಚ್ಚಿಗೆ ಒಂದು 2 ಬಲ್ಬ್ ಹಾಕೋದಾದ್ರೆ ಮಾಡ್ಬೋದು ಅಂದ್ಬಿಟ್ಟು ಉದ್ದೇಶದಿಂದ ಇರ್ಬೋದು. ಅವರು 10% ವಿಚಾರದಲ್ಲಿ ಸಮೇತ ಅವರೇ ತೀರ್ಮಾನ ತಗೊಂಡ್ರು. ಬಹುಶಃ ಪ್ರತಿಯೊಂದು ವಿಚಾರದಲ್ಲಿಯೂ ಅವರು ವೈಯಕ್ತಿಕವಾದ ಆಸಕ್ತಿಯನ್ನು ವಹಿಸ್ತಾರೆ. ನಮ್ಮೊಟ್ಟಿಗೆ ಚರ್ಚೆ ಮಾಡಿದರೆ, ಅಧಿಕಾರಿಗಳು ಚರ್ಚೆ ಮಾಡಿಬಿಟ್ಟು ಎಲ್ಲ ತೀರ್ಮಾನಕ್ಕೆ ಬರಲಿಕ್ಕೆ ಮೂಲ ಕಾರಣ ನಮ್ಮ ಮುಖ್ಯಮಂತ್ರಿಗಳು, ಯಾವುದೇ ಸಂಶಯ ಇಲ್ಲ. ಬೇಕಾದಷ್ಟು ಆರ್ಥಿಕ ತಜ್ಞರಿರ್ತಾರೆ, ಅವರು ಬೇರೆ ಬೇರೆ ರೀತಿಯಲ್ಲಿ ಚಿಂತನೆ ಮಾಡ್ತಾರೆ. ಕೆಲವರು ರಾಜ್ಯದ ಹಿತದೃಷ್ಟಿಯಿಂದ ಯೋಚನೆ ಮಾಡ್ತಾರೆ, ಕೆಲವರು ಆರ್ಥಿಕತೆ ವಿಚಾರದಲ್ಲಿ ಯೋಚನೆ ಮಾಡ್ತಾರೆ. ನಮ್ಮ ಮುಖ್ಯಮಂತ್ರಿಯವರು ಹೇಗೆ ಅಂತ ಹೇಳ್ಬಿಟ್ರೆ, ಆರ್ಥಿಕತೆ ಜನರ ಪರವಾಗಿ ಯಾವ ರೀತಿಯಲ್ಲಿ ಮಾಡಬೇಕು, ಜನರ ದೃಷ್ಟಿಯಲ್ಲಿ ಆರ್ಥಿಕವಾಗಿ ಈ ಒಂದು ಜಾರಿಗೊಳಿಸುವಂಥ ಕೆಲಸ, ಕಾರ್ಯಕ್ರಮಗಳಾಗಲಿ, ಫೈನಾನ್ಷಿಯಲ್ ಡಿಸಿಪ್ಲಿನ್ ಆಗಲಿ ಮಾಡುವಂಥ ಕೆಲಸ, ಜನಪರವಾಗಿ ಮಾಡುವಂಥ ಕೆಲಸ ನಮ್ಮ ಮುಖ್ಯಮಂತ್ರಿಗಳು ಅವರು ಸತತವಾಗಿ ಅವರ ರಾಜಕೀಯ ಜೀವನದಲ್ಲಿ ಮಾಡಿಕೊಂಡೇ ಬಂದಿದ್ದಾರೆ. ಬಹುಶಃ ಅದು ಅವರಿಗೆ ಈ ಒಂದು ವಿಚಾರದಲ್ಲಿ ತೀರ್ಮಾನ ತೆಗೆಯಲಿಕ್ಕೆ ಸುಲಭ ಆಯಿತು. ನನ್ನ ರಾಜಕೀಯ ಜೀವನವನ್ನು ನಾನು ಕೊಡಗು ಜಿಲ್ಲೆಯಿಂದ ಪ್ರಾರಂಭ ಮಾಡಿದೆ, ಕೆಳ ಹಂತದಿಂದ ಮಾಡಿದವರು. ಬಹುಶಃ ಆ ಸಂದರ್ಭದಲ್ಲಿ ನಮ್ಮ ವಿರೋಧ ಪಕ್ಷರಾಗಿದ್ದವರು ಜನಸಂಘದವರು. ಅವರೊಟ್ಟಿಗೆ ಹೋರಾಟ ಮಾಡಿಬಿಟ್ಟು ನಾವು ನಮ್ಮ ಕಾರ್ಯಕ್ರಮವನ್ನು ಜಾರಿಗೆ ಮಾಡಬೇಕು, ಪಕ್ಷವನ್ನು ಸಂಘಟನೆ ಭಾರಿ ಕಷ್ಟ ಇರ್ತಿತ್ತು. ಕೊಡಗಿದು ಒಂಥರ ಅಲ್ಲಿ ನಾವು ರಾಜಕೀಯದಲ್ಲಿ ಗೆದ್ದರೆ ಬಹುಶಃ ನನಗೆ ಅನಿಸ್ತದೆ ಇಡೀ ಜಗತ್ತಲ್ಲಿ ಎಲ್ಲಿ ಬೇಕಾದರೂ ಹೋಗಿ ಕೆಲಸ ಮಾಡ್ಬೋದು. ಆ ಕೊಡಗಿನವರು ನಿಮ್ಗೆ ಗೊತ್ತಿದೆ ಎಲ್ಲ ಸೇನೆಗೆ ಹೋಗೋರು ಹೆಚ್ಚು. ಅದಕ್ಕೆ ಆ ಯುದ್ಧದಲ್ಲಿ ಯಾವ ರೀತಿಯಲ್ಲಿ ಸಮಸ್ಯೆಗಳನ್ನು ನಾವು ಎದುರಿಸ್ತೀವಿ, ಅದೇ ರೀತಿಯ ಒಂದು ಟ್ರೈನಿಂಗ್ ನಮಗೆ ಕೊಡಗಿಂದಲೇ ಬಂದಿದೆ. ಬಹುಶಃ ಯಾವುದೇ ಚಾಲೆಂಜ್ ಇರಲಿ ಅದನ್ನು ಫೇಸ್ ಮಾಡುವಂಥ ಧೈರ್ಯ ಮತ್ತು ಸ್ಥೈರ್ಯ ನನಗಂತೂ ಆ ಒಂದು ಕೊಡಗಿನ ಒಂದು ಇದರಿಂದ ಸಿಕ್ಕಿದೆ. ನಮ್ಮ ಶಾಲೆಯ ಹೆಸರು ಗೌರ್ಮೆಂಟ್ ಸೀನಿಯರ್ ಬೇಸಿಕ್ ಸ್ಕೂಲ್ ಅಂತ ಹೇಳ್ಬಿಟ್ಟು ಮಾಯಮುಡಿ. ನಾವು ಆ ಸಂದರ್ಭದಲ್ಲಿ ಯಾವುದೇ ಖಾಸಗಿ ಶಾಲೆಗಳು, ಕಾನ್ವೆಂಟ್ ಶಾಲೆಗಳು ನಮ್ಮ ಮನೆ ಪಕ್ಕದಲ್ಲಿ ಇರಲಿಲ್ಲ. ಗೌರ್ಮೆಂಟ್ ಸ್ಕೂಲ್ಗಳು ಭಾರಿ ಚೆನ್ನಾಗಿತ್ತು. ಅಲ್ಲಿ ಹಳೆ ಬ್ರಿಟಿಷರ ಕಾಲದಿಂದಲೂ ಅದೊಂದು ವ್ಯವಸ್ಥೆ ಆಗಿದೆ. ಅಲ್ಲಿಯ ಟೀಚರ್ಗಳು ಅಷ್ಟೇ ಭಾರಿ ಒಳ್ಳೆಯ ಒಂದು ಡಿಸಿಪ್ಲಿನಿಂದ ಟೀಚಿಂಗ್ ಮಾಡುವಂಥ ಕೆಲಸಗಳನ್ನು ಮಾಡ್ತಾಯಿದ್ರು. ಡಿಸಿಪ್ಲಿನ್ ಅಂತೂ ಭಾರಿ ಸ್ಟ್ರಿಕ್ಟಾಗಿತ್ತು. ಮತ್ತು ನಮ್ಮ ಶಾಲೆಗೆ ಒಂದು 5 ಎಕರೆ ಕಾಫಿ ತೋಟ, ಒಂದು 3 ಎಕರೆ ಗದ್ದೆ, ಇನ್ನು 1 ಎಕರೆ 2 ಎಕರೆ ಕಿತ್ತಳೆ ತೋಟ ಇದೆಲ್ಲ ಇತ್ತು.
ಮತ್ತು ನಮಗೆ ಶಾಲೆಗೆ ನೀರು ದೂರದಿಂದ ಬರಬೇಕಾಗಿತ್ತು. ಅದಕ್ಕೆಲ್ಲ ಏನಂತ ನಮ್ಮ ಶಾಲೆಯಲ್ಲಿ ಆವಾಗ ಒಂದು ಮಂತ್ರಿಮಂಡಲಗಳಿತ್ತು. ಪ್ರಜಾಪ್ರಭುತ್ವ ರೀತಿಯಲ್ಲಿ ಇದ್ದಿಟ್ಟುಬಿಟ್ಟು ಅದೇ ರೀತಿ ಮಾಡೆಲ್ ಇದು ಮಾಡಿ ಪ್ರತಿಯೊಬ್ಬರಿಗೆ ಜವಾಬ್ದಾರಿ ಕೊಡ್ತಾಯಿದ್ರು. ಮತ್ತು ಪ್ರತಿ ದಿವಸ ಯಾರ ರೆಸ್ಪಾನ್ಸಿಬಿಲಿಟಿ ಏನಂತ ಹೇಳ್ಬಿಟ್ಟು ಶಾಲೆ ಟೈಮ್ ಟೇಬಲ್ಲಿ ಹಾಕ್ತಾಯಿದ್ರು. ಅದಕ್ಕೋಸ್ಕರವಾಗಿ dignity of labour, that is very important. ಅದನ್ನು ನಾವು ಕಲ್ತಿದ್ದು ಅಂದರೆ ನಮ್ಮ ಶಾಲೆಯಲ್ಲಿ, ಕೊಡಗಿನಲ್ಲಿ, ಅದರಲ್ಲಿ ಮಾಯಮುಡಿಯಲ್ಲಿ. ಹಿಂದೂ ಪದ್ಧತಿ ಪ್ರಕಾರ ಇದರಲ್ಲಿ ಧರ್ಮದಲ್ಲಿ ಲಕ್ಷ್ಮೀ ತಾವರೆ ಮೇಲೆ ಕೂರ್ತಾರೆ, ಸರಸ್ವತಿ ಬಂಡೆ ಮೇಲೆ ಕೂರ್ತಾರೆ. ಲಕ್ಷ್ಮೀ ಬರ್ತದೆ ಹೋಗ್ತದೆ, ಆದರೆ ಕಲ್ತದ್ದ ವಿದ್ಯೆ ಯಾವಾಗಲೂ ಉಳೀತದೆ. ಆ ಒಂದರಲ್ಲಿ ನಾನು ನನ್ನ ಜೀವನವನ್ನು ಪ್ರಾರಂಭ ಮಾಡಿದೆ. ನಾನು ಸಮೇತ ಕಷ್ಟ ಸುಖಗಳನ್ನ ಎರಡನ್ನೂ ನೋಡ್ಕೊಂಡು ಬಂದವರು. ಬಹುಶಃ ಅದರಿಂದಕ್ಕೋಸ್ಕರವಾಗಿ ನಾನು ನನ್ನ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಬೇಕಾದ್ರೆ ಯಾವ ಜನಸೇವೆ ಮಾಡಬೇಕು ಉದ್ದೇಶದಿಂದ ಬಂದಿದ್ದೀನಿ ಹೊರತು ಯಾರು ನನಗೆ ಒತ್ತಾಯ ಮಾಡಲಿಲ್ಲ, ನೀವು ಬರಲೇಬೇಕು, ನೀವು ಬರೆದಿದ್ದರೆ ರಾಜಕೀಯ ಕ್ಷೇತ್ರನೇ ಹಾಳಾಗ್ತದೆ, ಯಾರೇ ಆಗಲಿಲ್ಲ. ವೈಯಕ್ತಿಕವಾಗಿ ನಾನಾಗಿ ಈ ಸೇವೆ ಮಾಡಲಿಕ್ಕೆ ಮುಂದೆ ಬರುವಾಗ ಇಲ್ಲಿ ತನಕ ಸುಮಾರು 40-50 ವರ್ಷಗಳ ಕಾಲ ಅದನ್ನೇ ಗುರಿಯಾಗಿ ಇಟ್ಕೊಂಡು ಮಾಡ್ತಾ ಬಂದಿದ್ದೀವಿ. ಅದರಲ್ಲಿಯೂ ನಮ್ಮ ರಾಹುಲ್ ಗಾಂಧಿಯವರು, ಬಹುಶಃ ಅವರಿಗೆ ನಾವು ಅಭಿನಂದನೆಗಳು ಸಲ್ಲಿಸಬೇಕಾಗಿದೆ. ಭಾರತ್ ಜೋಡೋ ಯಾತ್ರೆ ನಿಮ್ಗೆ ಗೊತ್ತಿದೆ, ಅದರಲ್ಲಿ ಸಮೇತ ನ್ಯಾಷನಲ್ ಕಮಿಟಿಯಲ್ಲಿ ನಾನು ಸಮೇತ ಒಬ್ಬ ಸದಸ್ಯನಾಗಿದ್ದೆ. ಆಗ ನಮಗೆ ಆಶ್ಚರ್ಯ ಆಗ್ತಿತ್ತು, 3600 ಕಿಲೋಮೀಟ್ರು ಕಾಲ್ನಡೆಯಲ್ಲಿ ಹೋಗಬೇಕಾದ್ರೆ ಅದು ಯಾವ ರೀತಿಲಿ ಹೋಗ್ತಾರೆ ಏನು. ಬಹುಶಃ ನಾನು ಸಮೇತ ಒಂದು ಸಲಹೆ ಕೊಟ್ಟಿದ್ದೆ, ಎಲ್ಲಿ ಜನ ಇಲ್ಲ ಅಲ್ಲಿ ನಾವು ಒಂದು ಹೈಬ್ರಿಡ್ ಅಂದರೆ ಒಂದು ವೆಹಿಕಲಲ್ಲಿ ಹೋಗೋಣ, ಜನ ಇರುವ ಕಡೆ ನಡ್ಕೊಂಡು. ಅದಕ್ಕೆ ಅವರು ಒಪ್ಪಲಿಲ್ಲ. ಅವರೇನು ಹೇಳಿದ್ರು, ಎರಡು ವಿಚಾರ ಹೇಳಿದ್ರು. ಇದು ರಾಹುಲ್ ಗಾಂಧಿಯವರ ಒಂದು ಜಾತ್ರೆ ಅಲ್ಲ, ಇದು ಕಾಂಗ್ರೆಸ್ ಪಕ್ಷದಿಂದ ಭಾರತ್ ಜೋಡೋ. ಇವತ್ತು ಜನ ಎಲ್ಲ ಜೊತೆ ಸೇರಿಸಬೇಕು, ಯಾವುದೇ ಕಮ್ಯುನಿಟಿ ಇರಲಿ, ಯಾರೇ ಭಾಷೆ ಇರಲಿ, ಇದು ಕಾಂಗ್ರೆಸ್ಸಿನ ತತ್ವ. ಅದಕ್ಕೆ ಕಾಂಗ್ರೆಸ್ಸಿನ ಒಂದು ತತ್ವದ ಪ್ರಕಾರ ಜನರನ್ನ ಒಗ್ಗೂಡಿಸುವಂಥ ಭಾರತ್ ಜೋಡೋ ಯಾತ್ರೆಯನ್ನು ಪ್ರಾರಂಭ ಮಾಡಿದರು. ಬಹುಶಃ ನನಗೂ ಆಶ್ಚರ್ಯ ಆಗ್ತಿತ್ತು. ಅದನ್ನು ಕನ್ಯಾಕುಮಾರಿಯಿಂದ ಪ್ರಾರಂಭ ಮಾಡಿದಾಗ ಅದು ಆವತ್ತಿಂದ ಅದು ರಾಹುಲ್ ಗಾಂಧಿಯವ್ರ ಕಾರ್ಯಕ್ರಮ, ಅವರು ಬೇಡ ಅಂತ ಹೇಳಿದ್ರು ಸಮೇತ ರಾಹುಲ್ ಗಾಂಧಿಯವ್ರ ಕಾರ್ಯಕ್ರಮ ಆಗಿತ್ತು. ಜನ ಎಷ್ಟು ಕಷ್ಟದಲ್ಲಿದ್ದಾರೆ ಅಂತ ಇಟ್ಬಿಟ್ರೆ ಯಾರಾದರೂ ನಮ್ಮನ್ನು ಬಂದು ಮಾತಾಡಿಸ್ತಾರಲ್ಲ ಅಂತ ಇಟ್ಬಿಟ್ಟು ಉದ್ದೇಶದಿಂದ ಬಹುಶಃ ಮನೆಯಲ್ಲಿದ್ದವರೆಲ್ಲ ಜನ ಹೊರಗಡೆ ಬಂದರು. ರಾಹುಲ್ ಗಾಂಧಿಯವರು ಸಮೇತ ತಮ್ಮ ನಡಿಗೆಯಲ್ಲಿ ತಾವು ನೋಡಿರ್ಬೋದು, ಎಲ್ಲರೊಟ್ಟಿಗೆ ಮಾತಾಡಿಕೊಂಡು ಡಿಸ್ಕಸ್ ಮಾಡಿಕೊಂಡು ಅವರ ಕಷ್ಟ ಸುಖಗಳನ್ನು ತಿಳ್ಕೊಂಡು ಬಹುಶಃ Karnataka ಕ್ಕೆ ಬರುವಾಗ ಅವ್ರಿಗೆ ಗೊತ್ತಾಗಿದೆ ಏನು ಜನರ ಕಷ್ಟ. Karnataka ಜನರು ಸಮೇತ ಹೇಳಿದ್ದಾರೆ, ನಮ್ಮ ಆರ್ಥಿಕ ಪರಿಸ್ಥಿತಿ ತುಂಬ ಕಷ್ಟದಲ್ಲಿದೆ, ನಾವು ಆದಾಯ ಹೆಚ್ಚಾಗ್ತಾ ಇಲ್ಲ, ಆದರೆ ವೆಚ್ಚ ಖರ್ಚು ಹೆಚ್ಚಾಗ್ತಾ ಇದೆ. ಅದರಿಂದ ನಾವು ಯಾವುದೇ ರಾಜಕಾರಣಿಗಳಿರಲಿ, ಪಕ್ಷ ಇರಲಿ, ಜನರ ಕಷ್ಟಕ್ಕೆ ಸ್ಪಂದನೆ ಮಾಡುವಂಥ ಕೆಲಸವನ್ನು ರಾಹುಲ್ ಗಾಂಧಿಯವರು ಪ್ರತಿಯೊಬ್ಬರು, ಅದರಲ್ಲೂ ಮಹಿಳೆಯರು, ಇವತ್ತು ನಿಮಗೆ ಆರ್ಥಿಕ ಪರಿಸ್ಥಿತಿ ಕಷ್ಟ ಆದರೆ ಮಹಿಳೆಯರೇ ಹೆಚ್ಚಿಗೆ ಇದು ಮಾಡಬೇಕಾಗ್ತದೆ. ಅದಕ್ಕೆ ಬೆಲೆ ಹೆಚ್ಚಾದಾಗ ಮಹಿಳೆಯರಿಗೆ ತೊಂದರೆ ಆಗಿದೆ. ಅದಕ್ಕೆ ಮಹಿಳೆಯರ ಒಂದು ಕೇಂದ್ರೀಕೃತವಾದ 5 ಅಂಶಗಳ ಕಾರ್ಯಕ್ರಮವನ್ನು ಜಾರಿಗೆ ತರಬೇಕಾದ್ರೆ ಬಹುಶಃ ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ಯಾತ್ರೆ ಅವರಿಗೆ ನೆರವಾಗಿದೆ. ಅವರು ಸಮೇತ ಇದನ್ನು ಸಲಹೆ ಕೊಟ್ಟಿದ್ದಾರೆ. ನಮ್ಮ ಪಕ್ಷದಲ್ಲಿ ನಮ್ಮ ಮುಖ್ಯಮಂತ್ರಿಯವರಾಗಿದ್ದ siddaramaiah ನವರು, ಕಾಂಗ್ರೆಸ್ ಪಕ್ಷದ DK Shivakumar ಅವರು ಮತ್ತೆಲ್ಲ ನಾಯಕರುಗಳು ಸೇರಿ ನಾವು ಒಳ್ಳೆಯ ಕಾರ್ಯಕ್ರಮ ಎಂಬುದಾಗಿ ಪಕ್ಷದಿಂದಲೇ ಅದನ್ನು ಘೋಷಣೆ ಮಾಡಿದ್ವಿ. ನಮ್ಮ ಪಕ್ಷ ಅಧಿಕಾರದಲ್ಲಿ ಇರಲಿಲ್ಲ ಆಗ. ಅದಕ್ಕೆ ಜನ ಬಹುಶಃ ನಮ್ಮ ಪಕ್ಷಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಆ ನಮ್ಮ ಮಾತಿನಂತೆ ನುಡಿದಂತೆ ನಡೆಯುವಂಥ ಪಕ್ಷ ಮತ್ತು ನಮ್ಮ ನಾಯಕರು ಫಸ್ಟ್ ಕ್ಯಾಬಿನೆಟಲ್ಲಿ ಇದನ್ನು ಜಾರಿಗೊಳಿಸುವಂಥ ತೀರ್ಮಾನ ತಗೊಂಡಿದ್ವಿ. ಬಹುಶಃ ವಿರೋಧ ಪಕ್ಷದವರು ಟೀಕೆ ಮಾಡಿದರು, ಇದು ಸಾಧ್ಯವೇ ಇಲ್ಲ ಅದನ್ನು ಜಾರಿ ತರಲಿಕ್ಕೆ ಅಂತ. ಈಗಾದರೆ ನಮ್ಮ ಮುಖ್ಯಮಂತ್ರಿಯವರು ಅದನ್ನು ಜಾರಿಗೊಳಿಸಿಬಿಟ್ಟು ತೋರಿಸಿದ್ದಾರೆ. ಬಹುಶಃ ಇದು ದೊಡ್ಡ ಒಂದು ಮಹತ್ವಾಕಾಂಕ್ಷೆಯಾದ ಒಂದು ಯೋಜನೆ ಎಂಬುದಾಗಿ ಹೇಳ್ತೀನಿ. ನಮ್ಮಲ್ಲಿ ಒಂದು ಗಾದೆ ಇದೆ, ನಡೆಯುವವನೇ ಎಡರುವುದು. ನಾವು ಕೆಲಸ ಮಾಡಲಿಕ್ಕೆ ಮಾಡಿದರೆ ಟೀಕೆಗಳು ಬರ್ತದೆ. ಟೀಕೆಗಳನ್ನ ಸ್ವಾಗತ ಮಾಡಬೇಕು. ಟೀಕೆಗಳಲ್ಲಿ ಕೆಲವು ರಚನಾತ್ಮಕ ಟೀಕೆಗಳಿರ್ತದೆ, ಅದನ್ನು ತಗೊಂಡು ನಮ್ಮ ತಪ್ಪುಗಳು ಏನಾದರೂ ಇದ್ದರೆ ಸರಿ ಮಾಡುವಂಥ ಕೆಲಸ ನಾವು ಮಾಡಬೇಕು. ಇದು ನಮ್ಮದು ವೈಯಕ್ತಿಕವಾಗಿ ಏನಿಲ್ಲ, ಅದು ಇದು ರಾಜ್ಯದ ಹಿತದೃಷ್ಟಿಯಿಂದ ಮಾಡ್ತಾರೆ. ಬಟ್ ನನ್ನ ಒಬ್ಬನೇ ಅಲ್ಲ, ಸಾಕಷ್ಟು ಜನ ಇವತ್ತು ನಮ್ಮ ಪಕ್ಷದಲ್ಲಿ ಬೇರೆ ಪಕ್ಷದಲ್ಲಿ ಒಳ್ಳೆ ಒಳ್ಳೆ ಇದಿರೋರು, ಕ್ವಾಲಿಫೈ ಇರೋರು, ನಿರ್ಧಾರ ಮಾಡೋದು ಸಾಕಷ್ಟು ಜನ ಇದ್ದಾರೆ. ನನಗೊಂದು ಅವಕಾಶ ಸಿಕ್ಕಿದ್ದಕ್ಕೆ ನಾನು ಮಾಡ್ತಿದ್ದೀನಿ ಹೊರತು ಬೇರೆಯವರಿಗೆ ಅವಕಾಶ ಸಿಕ್ಕಿದರೆ ಅವರು ಮಾಡ್ತಾಯಿದ್ರು ಈ ಕೆಲಸ ಎಂಬುದಾಗಿ ನನ್ನ ನಂಬಿಕೆ. ನಾನು ಹಲವಾರು ಇಲಾಖೆಗಳನ್ನ ನಾನು ಈಗಾಗಲೇ ನಿರ್ವಹಿಸಿದ್ದೀನಿ. 89ನೇ ಇಸ್ವಿಯಿಂದ ಬಹುಶಃ ಸಾಕಷ್ಟು ಇಲಾಖೆಗಳನ್ನು ನಿರ್ವಹಣೆ ಮಾಡಿದ್ದೀನಿ. ಇದು ಒಂದು ಭಾರಿ ಇಂಟ್ರೆಸ್ಟಿಂಗ್, ಯಾಕೆಂದರೆ ಎನರ್ಜಿ, this is economy. ನೀವು ಎನರ್ಜಿ ಕನ್ಸಂಪ್ಷನ್ ಹೆಚ್ಚಾದಷ್ಟು ನಮ್ಮ ಆರ್ಥಿಕ ಪರಿಸ್ಥಿತಿ ಸಮೇತ ಹೆಚ್ಚಾಗ್ತದೆ, ಜನರ ಜೀವನವು ಸಮೇತ ಒಳ್ಳೆಯ ಸ್ಥಿತಿಗೆ ಬರ್ತದೆ. ಅದರಿಂದ ಇದೊಂದು very challenging portfolio, but I appreciate our people. Already built ಮಾಡಿಟ್ಟಿದ್ದಾರೆ. ಇದೇನು ನಾನೇ ಬಂದ್ಬಿಟ್ಟು ಕೆಳಗಡೆಯಿಂದ ಮಾಡಬೇಕು. ಬಹುಶಃ ನಾವು ಪಂಡಿತ್ ಜವಾಹರ್ಲಾಲ್ರವ್ರನ್ನ ಅಭಿನಂದಿಸಬೇಕಾಗ್ತದೆ. 1947ನೇ ಇಸ್ವಿಯಲ್ಲಿ ಸ್ವತಂತ್ರ ಸಿಕ್ಕಿದಾಗ ನಮಗೇನೂ ಇರಲಿಲ್ಲ. ಅವರ ಪಂಚವಾರ್ಷಿಕ ಯೋಜನೆ, ಅವರ ದೂರದೃಷ್ಟಿಯಿಂದ ಮತ್ತು ರಾಜೀವ್ ಗಾಂಧಿಯವರ ಒಂದರಿಂದ ಇವತ್ತು ಟೆಕ್ನಾಲಜಿ ಡೆವಲಪ್ ಆಗಿದೆ. ಇವತ್ತೆಲ್ಲ ವ್ಯವಸ್ಥೆಗಳಿದೆ, ನಮಗೆ ಸುಲಭ ಆಗ್ತದೆ ಈಗ ಅದನ್ನು ಕೆಲಸ ಮಾಡಲಿಕ್ಕೆ ಸ್ವಲ್ಪ. ಅದರಿಂದ ನಮ್ಮ ಹಿಂದಿನವರು ಏನು ಮಾಡಿ ಹಾಕಿ ಕೊಟ್ಟಿದ್ದಾರೆ, ಬಹುಶಃ ಅದನ್ನು ಮುಂದುವರಿಸುವಂಥ ಕೆಲಸ ನಾವು ಮಾಡುತ್ತೀವಿ ಅಷ್ಟೇ.
ನಿಜ, ಇದು ನಮ್ಮ ಜನ ನಮ್ಮ ತೆರಿಗೆ ಕೊಡೋದ್ರಲ್ಲಿ ಹೆಚ್ಚಿಗೆ ಯಾರು ನಾವು ಇವತ್ತು ಯಾರಿಗೆ ಕಾರ್ಯಕ್ರಮ ಮಾಡಿದೆ ಅವರೇ ಹೆಚ್ಚಿಗೆ ತೆರಿಗೆ ಕೊಡ್ತಾ ಇದ್ದಾರೆ. ಅದರಿಂದ ಅವ್ರದ್ದೇ ಹಣವನ್ನು ಅವ್ರಿಗೆ ಕೊಡ್ತಾ ಇರೋದು, ಇದು ಬೇರೆ ಎಲ್ಲಿಂದ ತಂದು ಕೊಡ್ತಾ ಇಲ್ಲ. ಅದರಿಂದ ಆರ್ಥಿಕವಾಗಿ ಇವತ್ತು ಅವರ ಕೈಗಳನ್ನು ಬಲಪಡಿಸುವಂಥ ಕೆಲಸ ಯಾವುದೇ ಸರ್ಕಾರ ಆದರೂ ಅದು ಮಾಡಬೇಕಾಗಿದೆ. ಇವತ್ತು ಅವ್ರ ಕಷ್ಟದಲ್ಲಿ ಆದರೆ ಬಹುಶಃ ನಾಳೆ ನಮ್ಮ ಆರ್ಥಿಕ ಪರಿಸ್ಥಿತಿ ಕೆಟ್ಟು ಹೋಗುತ್ತೆ. ಅದರಿಂದ ಆರ್ಥಿಕವಾಗಿ ಅವರ ಕೈಗಳನ್ನು ಬಲಪಡಿಸಿ ಬಹುಶಃ ನಾವು ಈ ಕೊಡುವಂಥ ಹಣ ಮತ್ತು ಇದು ಮಾರ್ಕೆಟಿಗೆ ಬರ್ತದೆ. ಅವರು ಪರ್ಚೇಸ್ ಮಾಡಿದ್ರೆ ಮತ್ತಷ್ಟು ಉತ್ಪಾದನೆ ಆಗ್ತದೆ. ಉತ್ಪಾದನೆ ಹೆಚ್ಚಾದರೆ ನಮಗೆ ಉದ್ಯೋಗ ಹೆಚ್ಚಾಗ್ತದೆ, ಉದ್ಯೋಗ ಹೆಚ್ಚಾಗ್ತದೆ, ಸರ್ಕಾರಕ್ಕೂ ಸಮೇತ ಅದರಿಂದ ತೆರಿಗೆ ಬರ್ತದೆ. ಇದೊಂದು ಆರ್ಥಿಕ ವ್ಯವಸ್ಥೆಯಲ್ಲಿ ನಾವು ಜನಸಾಮಾನ್ಯರ ಕೈಗಳನ್ನು ಬಲಪಡಿಸಬೇಕಾಗಿದ್ದು ಯಾವುದೇ ರಾಜಕೀಯ ಪಕ್ಷದ ಕರ್ತವ್ಯ ಎಂಬುದಾಗಿ ನಾನು ತಿಳ್ಕೊಂಡಿದ್ದು. ಇದು ಉಚಿತ ಅಲ್ಲ, ಇದು ಅವರ ಹಣವನ್ನು ಅವರಿಗೆ ವಾಪಸ್ ಕೊಡ್ತಾರೆ. ಅದೇ ನಾನು ಹೇಳ್ತಾ ಇರೋದು, ನಮ್ಮ ಇಡೀ ಕ್ಯಾಬಿನೆಟ್ಟು, ನಮ್ಮ ಚೀಫ್ ಮಿನಿಸ್ಟ್ರು, ನಮಗೆ ಹಲವಾರು ವಿಚಾರಗಳು ಕ್ಯಾಬಿನೆಟಲ್ಲಿ ಅಪ್ರೂವಲ್ ಆಗಬೇಕಾಗ್ತದೆ. ನಮ್ಮ ಚೀಫ್ ಮಿನಿಸ್ಟ್ರು ಅದಕ್ಕೆ ಉಪಯೋಗ ಕೊಡಬೇಕಾಗ್ತದೆ. ಬಹುಶಃ ಎಲ್ಲ ನನ್ನ ಸಚಿವ ಸಹೋದ್ಯೋಗಿಗಳು ಸಮೇತ ಸಂಪೂರ್ಣವಾದ ಸಹಕಾರ ಕೊಟ್ಟಿದ್ದಾರೆ, ಇನ್ನೂ ಕೊಡ್ತಾ ಇದ್ದಾರೆ. ಈಗ ಯಾಕೆಂದ್ರೆ ಬಿಟ್ಟರೆ ನಾವಿಲ್ಲಿ ಈ ಒಂದು ಯೋಜನೆ ಜಾರಿ ಮಾಡಿದ ಕೂಡಲೇ ಎಲ್ಲ ಆಗೋದಿಲ್ಲ. ಇವತ್ತು ನಾವು ನಮ್ಮ ಎಲೆಕ್ಟ್ರಿಸಿಟಿಯನ್ನು ಹೆಚ್ಚು ಉತ್ಪಾದನೆ ಮಾಡಬೇಕಾಗ್ತದೆ. ಅದಕ್ಕೂ ಸಮೇತ ನಾವು ಈಗಾಗಲೇ ನಮಗೆ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ನಾವೀಗ ಫ್ಯೂಚರು ಏನಂತ ಬಿಟ್ಟರೆ ರಿನ್ಯೂವಲ್ ಎನರ್ಜಿ, ಅದು ಫ್ರೆಂಡ್ಲಿ, ನಮ್ಮ ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ ಎನರ್ಜಿನ ಮಾಡುವಂಥ ಕೆಲಸಗಳನ್ನು ಮಾಡ್ತಾಯಿದ್ದೀವಿ. ಬಹುಶಃ Karnataka ರಾಜ್ಯ ಹಿಂದಿನ ನಮ್ಮ siddaramaiah ನವರು ಮುಖ್ಯಮಂತ್ರಿ ಆಗಿದ್ದಾಗ, DK Shivakumar ಇಂಧನ ಸಚಿವರಾಗಿದ್ದಾಗ ಪಾವಗಡದಲ್ಲಿ ಬಹುಶಃ ಸೌರ ಶಕ್ತಿ ಇದನ್ನು ಸಾಕಷ್ಟು ಇದರಲ್ಲಿ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಮುಂದೆ ಸಮೇತ ಆದಷ್ಟು ಹೆಚ್ಚಿಗೆ ನಾವು ಮಾಡಬೇಕು ಉದ್ದೇಶ ಮಾಡ್ತಾಯಿದ್ದೀವಿ. ಮತ್ತು ಅದರೊಟ್ಟಿಗೆ ವಿಂಡು ಸಮೇತ ಹೆಚ್ಚಿಗೆ ಮಾಡಬೇಕಾಗ್ತದೆ. ನಾವು ಇವತ್ತು ಪಂಪ್ ಸ್ಟೋರೇಜ್, ಇವತ್ತು ನೀರನ್ನು ಉಪಯೋಗಿಸಿದ ನಂತರ ಅದೇ ನೀರನ್ನು ಮತ್ತೆ ವಿದ್ಯುತ್ ಉತ್ಪಾದನೆ ಮಾಡುವಂಥ ಕೆಲಸ ಮಾಡಬೇಕಾಗಿದೆ. ಬ್ಯಾಟ್ರಿದು ಮಾಡಬೇಕಾಗಿದೆ. ಈಗ ಗ್ರೀನ್ ಹೈಡ್ರೋಜನ್ ಅಂದ್ಬಿಟ್ಟು ಹೊಸ ಇದು ಬರ್ತದೆ, ಅದರ ವಿಚಾರದಲ್ಲಿ ಸಮೇತ ನಾವು ಆಸಕ್ತಿಯನ್ನು ವಹಿಸಿ ಅದು ಸಮೇತ ಪೈಲಟ್ ಪ್ರಾಜೆಕ್ಟ್ ಆದರೂ ಮಾಡಲಿಕ್ಕೆ ನಾವು ಪ್ರಯತ್ನಗಳನ್ನು ಮಾಡಬೇಕು. ಮುಂದೆ 20-25 ವರ್ಷಗಳಲ್ಲಿ ಹೆಚ್ಚಿಗೆ ಬೇಡಿಕೆ ಬರ್ತದೆ, ಅದನ್ನು ಸರಿದೂಗಿಸುವಂಥ ಕೆಲಸನ ನಾವು ಮಾಡಬೇಕಾಗಿದೆ. ಇದು ನಮ್ಮ ಮುಂದುಗಡೆ ಇರೋ ಚಾಲೆಂಜು. ಬಹುಶಃ ಅದಕ್ಕೆ ನಾವು ಸಿದ್ಧತೆಗಳನ್ನು ಮಾಡ್ತಾಯಿದ್ದೀವಿ.
ನನಗೆ ಸಂಪೂರ್ಣವಾದ ವಿಶ್ವಾಸ ನಮ್ಮ ಜನರಲ್ಲಿ, ನಮ್ಮ ಪ್ರಜಾಪ್ರಭುತ್ವದಲ್ಲಿದೆ. ನಮ್ಮ ವಿರೋಧ ಪಕ್ಷದಲ್ಲಿ ಸಮೇತ ಹಲವಾರು ಜನ ಒಳ್ಳೆಯವರು ಇದ್ದಾರೆ, ಎಲ್ಲರೂ ಕೆಟ್ಟವರು ಅಂತ ಹೇಳಲಿಕ್ಕಾಗೋದಿಲ್ಲ. ನಮ್ಮ ಉದ್ದೇಶ ಏನಂತ ತಿಳ್ಬಿಟ್ರೆ ಜನ ಪರವಾಗಿ ಜನಹಿತಕ್ಕೋಸ್ಕರ ಮಾಡೋದು. ನಾನು ಎಲ್ಲ ಸರಿ ಆಗ್ತದೆ ಅಂತ ಹೇಳೋದಿಲ್ಲ, ತಪ್ಪಾಗ್ತದೆ. ನಾವು ತಪ್ಪಾದರೆ ಅದನ್ನು ಒಪ್ಪಿಕೊಂಡು ತಿದ್ದುವಂಥ ಕೆಲಸ ನಾವು ಮಾಡ್ಕೋಬೋದು. ತಪ್ಪಾಗ್ತದೆ ಅಂದರೆ ಯಾವುದೇ ಕೆಲಸ ಮಾಡದಿದ್ದರೆ ಸುಮ್ಮನೆ ಕೂತರೂ ಆಗೋದಿಲ್ಲ, ಸುಮ್ಮನೆ ಕೂತರೆ ತಪ್ಪು ಬರೋದೇ ಇಲ್ಲ. ಅದರಿಂದ ನಾವು ನಮ್ಮ ಒಂದು ಗುರಿ ಇಟ್ಕೊಂಡು ಮುಂದೆ ಹೋಗ್ತಾ ಇದ್ವಿ. ಹೆಚ್ಚಿನ ಒಂದು ವಿದ್ಯುತ್ತನ್ನು ಉತ್ಪಾದನೆ ಮಾಡುವಂಥ ಕೆಲಸ ಮಾಡಬೇಕು. ಸುಮಾರು ಲಾಸ್ಟು 4-5 ವರ್ಷಗಳಿಂದ ನಮಗೆ ಬೇಡಿಕೆ ಹೆಚ್ಚಿರಲಿಲ್ಲ, ಅದಕ್ಕೆ ಸುಮ್ಮನೆ ಕೂತರು. ಬಟ್ ಮುಂದೆ ಬೇಡಿಕೆ ಬರ್ತದೆ ಅಂತ ತಿಳ್ಕೊಂಡು ನಾವು ಮಾಡಬೇಕಾಗಿತ್ತು. ಬಹುಶಃ ಇನ್ನು ಮುಂದೆ 25-30 ವರ್ಷದಲ್ಲಿ ಇದು ಭಾರತದ, ಇಂಡಿಯಾ ದೇಶದ ಒಂದು ಯುಗ. ಇದನ್ನು ಮುಂದೆ ಇಟ್ಟುಕೊಂಡು ನಮ್ಮ ಯುವ ಜನಾಂಗ ಹೆಚ್ಚಿಗೆ ಇದ್ದಾರೆ. ಅದರಿಂದ ಆರ್ಥಿಕವಾಗಿ ನಾವು ಹೆಚ್ಚಿಗೆ ಮುಂದೆ ಹೋಗಬೇಕಾದ್ರೆ ವಿದ್ಯುತ್ತನ್ನು ಇನ್ನೂ ಹೆಚ್ಚು ಉತ್ಪಾದನೆ ಮಾಡುವಂಥ ಕೆಲಸ ಮಾಡಬೇಕಾಗಿದೆ. ಇವತ್ತು ಹಳೆ ಕಾಲದಂಗಿಲ್ಲ. ಇವತ್ತು ನಮಗೆ ಛತ್ತೀಸ್ಗಢದಲ್ಲಿ ವಿದ್ಯುತ್ ಬಂದರೂ ಇಲ್ಲಿ ಕೊಡ್ತಾರೆ ಅವರು. ಗ್ರಿಡ್ಡು ನ್ಯಾಷನಲ್ ಗ್ರಿಡ್ ಆಗಿದೆ. ಅದರಿಂದ ಉತ್ತರಾಖಂಡಲ್ಲಿ ಬಂದರೂ ನಮಗೆ ಬರ್ತದೆ. ನಮಗೆ ಜಾಸ್ತಿ ಎಕ್ಸಸ್ ಆಗಿಬಿಟ್ರೆ ಬೇರೆಯವ್ರಿಗೆ ಕೊಡ್ಬೋದು ನಾವು. ಅದರಿಂದ ವಿದ್ಯುತ್ ಟ್ರೇಡನ್ನು, ಎಲೆಕ್ಟ್ರಿಸಿಟಿ ಟ್ರೇಡ್ ಮಾಡುವಂಥದ್ದು ಇದು ಸಮೇತ ಇದೆ. ಅದನ್ನು ನಾವು ಯಾವುದೇ ಇದು ಅದರ ವಿಚಾರದಲ್ಲಿ ಹೆಚ್ಚಿಗೆ ನಾವು ಚಿಂತನೆ ಮಾಡಬೇಕಾಗಿಲ್ಲ. ಬಹುಶಃ ಹೆಚ್ಚು ಉತ್ಪಾದನೆ ಮಾಡುವಂಥ, ಅದರಲ್ಲಿಯೂ ನಮ್ಮ ಈ ರಿನ್ಯೂವಲ್ ಎನರ್ಜಿನ ಹೆಚ್ಚಿಗೆ ಮಾಡುವಂಥದ್ದು. ಅಂದರೆ ಈಗ ಹೈಬ್ರಿಡ್ ಅಂತ ಹೇಳ್ತಾರೆ, ಸೋಲಾರ್ ಪ್ಲಸ್ ವಿಂಡ್ ಎರಡು ಮಾಡಿದ್ರೆ ಹಗಲು ರಾತ್ರಿ ಬರುವಂಥ ಇದಾಗ್ತದೆ. ಅದನ್ನು ಸ್ಟೋರ್ ಮಾಡುವಂಥದ್ದು ನಾವು ಪಂಪ್ ಸ್ಟೋರೇಜು ಮತ್ತು ಹೈಡ್ರೋಜನು, ಗ್ರೀನ್ ಹೈಡ್ರೋಜನ್ ಮಾಡಿದರೆ ಏನಾಗ್ತದೆ ಅಂತ ಹೇಳಿದ್ರೆ ಅದನ್ನು ಕಾರ್ಗೋ ಟೈಪು ಎಕ್ಸ್ಪೋರ್ಟ್ ಮಾಡುವಂಥ ಇದು ಸಮೇತ ಇದೆ. ಇದು ಪ್ರತಿಯೊಂದು ವಿಚಾರದಲ್ಲಿ ಸಮೇತ ನಾವು ಚಿಂತನೆ ಮಾಡಿ ಹೆಚ್ಚಿಗೆ ವಿದ್ಯುತ್ತನ್ನು ಉತ್ಪಾದನೆ ಮಾಡುವಂಥ ಕೆಲಸಗಳು ನಾವು ಸರ್ಕಾರ ಈಗಾಗಲೇ ತಗೊಳ್ತೀವಿ. ಅದಕ್ಕೆ ದೂರದೃಷ್ಟಿ ಇಟ್ಟುಕೊಂಡು ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ನಾನೊಬ್ಬ ಸಾಮಾನ್ಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ, ನಾನು ಈ ದೇಶದ ಪ್ರಜೆ. ನನ್ನ ಕೈಲಾದ ಅಳಿಲು ಸೇವೆಯನ್ನು ನಾನು ಜನರಿಗೆ ಮಾಡಲಿಕ್ಕೆ ಆದರೆ ಅದೇ ನನ್ನ ಜೀವನದ ಒಂದು ಗುರಿ ಮತ್ತು ಅದು ನನ್ನ ಜೀವನದಲ್ಲಿ ಸಾರ್ಥಕ ಆಗ್ತದೆ ಅಂತ ತಿಳ್ಕೊಂಡು ನಾನು ಕೆಲಸ ಮಾಡ್ತಾರೆ. ನಾನು ಯಾವುದೇ ವೈಯಕ್ತಿಕವಾಗಿ ಆಗಲಿ ಪ್ರಚಾರಕ್ಕಾಗಿ ಯಾವುದೇ ಕೆಲಸ ಮಾಡೋದಿಲ್ಲ. ಯಾವುದೇ ಕೆಲಸ ಮಾಡಿದರೂ ಜನರಿಗೋಸ್ಕರ ಮಾಡ್ತೀನಿ ಹೊರತು ನನಗೋಸ್ಕರ ಮಾಡುವಂಥ ಕೆಲಸ ಅಲ್ಲ ಎಂಬುದಾಗಿ ಹೇಳಿ ಈ ಸಂದರ್ಭದಲ್ಲಿ ನಿಮಗೆ ಹೇಳಲಿಕ್ಕೆ ಉದ್ದೇಶಿಸ್ತೀನಿ.
ನನ್ನ ಪ್ರಕಾರ ದೇವರೆಲ್ಲ ಒಂದೇ. ಈಗ ನಾವು Bengaluru ಇಗೆ ಬರಲಿಕ್ಕೆ ಬೇರೆ ಬೇರೆ ದಾರಿಯಲ್ಲಿ ಬರ್ತೀವಿ, ಕೊನೆಗೆ ಗುರಿ ತಲುಪೋದು Bengaluru. ಅದರಿಂದ ಯಾವುದೇ ಧರ್ಮವಿರಲಿ, ಯಾವುದೇ ಇದಿರಲಿ, ದೇವರೆಲ್ಲ ಒಂದೇ ಹೇಳಿದ್ರು. ಒಳ್ಳೆಯದನ್ನು ಮಾಡಿದ್ದು ಹೇಳಿದ್ದಾರೆ, ಕಷ್ಟದಲ್ಲಿದ್ದವರು ಸಹಾಯ ಮಾಡಿದ್ದು ಹೇಳ್ತಾರೆ. ಎಲ್ಲ ಧರ್ಮದವರು, ಧರ್ಮ ಗ್ರಂಥದವರು, ಧರ್ಮಗುರುಗಳು ಅದನ್ನೇ ಹೇಳಿದ್ದಾರೆ. ಅದರಲ್ಲಿ ನಾನು ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಮೊನ್ನೆ ಹೇಳಿದೆ, ನನ್ನ ದೇವರು ನನ್ನ ಕಾನ್ಷಿಯಸ್ಸಲ್ಲಿದೆ, ಅದು ನನ್ನ ದೇವರು. ನನ್ನ ಕಾನ್ಷಿಯಸ್ ಯಾವಾಗ ಹೇಳ್ತಾರೆ ಸರಿನಾ ತಪ್ಪಾದ ಆತ್ಮಸಾಕ್ಷಿ ಆಗಿ ನನ್ನ ಆತ್ಮಸಾಕ್ಷಿಯೇ ನನ್ನ ದೇವರು. ಅದರಿಂದ ಆತ್ಮಸಾಕ್ಷಿ ಪ್ರಕಾರ ನಾನು ಕೆಲಸ ಮಾಡ್ತೀನಿ ಹೊರತು ಆತ್ಮಸಾಕ್ಷಿ ಪ್ರತಿಯೊಬ್ಬರಿಗೂ ಇರ್ತದೆ. ಅದು ಸರಿ ತಪ್ಪು ನಾವು ಮಾಡೋದು ಸರಿ ಅಂತ ಆತ್ಮಸಾಕ್ಷಿ ಹೇಳ್ತದೆ. ಅದನ್ನು ಓವರ್ ರೂಲ್ ಮಾಡುವಂಥ ಒಂದು ಇದನ್ನು ನಮಗೂ ಸಮೇತ ದೇವರು ಕೊಟ್ಟಿದ್ದಾರೆ ಹೊರತು ನಾವು ಆತ್ಮಸಾಕ್ಷಿ ಪ್ರಕಾರ ಕೆಲಸ ಮಾಡಿದ್ರೆ ಎಲ್ಲ ಸರಿಯಾಗ್ತದೆ. ಅದೇ ದೇವರು ಹೇಳೋದು.